ಎಲ್ಲರಿಗೂ ನಮಸ್ಕಾರಗಳು. ಸಮಸ್ತ ನಾಲತವಾಡ ಕ್ಲಸ್ಟರ್ನ ಎಲ್ಲ ಗೌರವಾನ್ವಿತ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಗೌರವಾನ್ವಿತ ಶಿಕ್ಷಕ ಬಂಧುಗಳಿಗೆ ಈ ಸೋಮವಾರದ ಶುಭ ನಮಸ್ಕಾರಗಳ ಜೊತೆಗೆ ಎಲ್ಲರಿಗೂ ಎಳ್ಳಮಾಸಿ ಹಬ್ಬದ ಶುಭಾಶಯಗಳು. ಈ ದಿನ ಅತ್ಯಂತ ಸಂಭ್ರಮ ಹಾಗೂ ಸಂತೋಷದ ದಿನ. ಈ ಸಂತೋಷದ ದಿನಕ್ಕೆ ಕಾರಣೀಕರ್ತರಾಗಿರುವಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಈ ಸಂತೋಷದ ದಿನ ಏನಪ್ಪಾ ಅಂತಂದ್ರೆ, ನಮ್ಮ ನಾಲತವಾಡ ಕ್ಲಸ್ಟರ್ನ ಅಪಾರ್ I D ಪ್ರಗತಿಯು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ I D create ಆಗಿರುವುದರಿಂದ ಈ ಎಲ್- ಸಂತೋಷಕ್ಕೆ ಕಾರಣೀಕರ್ತರಾಗಿರುವಂಥ ನಮ್ಮ ನಾಲತವಾಡ ಕ್ಲಸ್ಟರ್ನ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕ ಬಂಧುಗಳಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳುವುದರ ಜೊತೆಗೆ ಈ ಎಳ್ಳಮಾಸಿ ಹಬ್ಬದ ರೈತರ ಒಡನಾಡಿಯಾಗಿರುವಂತಹ ಈ ಎಳ್ಳಮಾಸಿ ಹಬ್ಬದ ಆ, ಶುಭಾಶಯಗಳನ್ನು ತಿಳಿಸಲು ಆ, ಬಯಸುತ್ತೇನೆ. ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ, ನಮ್ಮ ನಾಲತ್ವಾಡ ಕ್ಲಸ್ಟರ್ನ ಅಪಾರ್ I D ಪ್ರಗತಿಯು ತಾಲೂಕಿನಲ್ಲಿ ಹದಿಮೂರನೇ ಸ್ಥಾನದಲ್ಲಿದ್ದು, ಈ ದಿನ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರು ದಿನಗಳ ಅಂತರದಲ್ಲಿ ನಮ್ಮ ನಾಲತ್ವಾಡ ಕ್ಲಸ್ಟರ್ನ ಪ್ರಗತಿಯು ಮುದ್ದೇಬಿಹಾಳ ತಾಲೂಕಿನಲ್ಲಿ ಆರನೇ ಸ್ಥಾನದಲ್ಲಿದೆ. ಈ ಒಂದು ಪ್ರಗತಿ ಹೆಚ್ಚಿಗೆ ಆಗಲು ಕಾರಣೀಕರ್ತರಾಗಿರುವಂಥ ಸಮಸ್ತ ನಾಲತ್ವಾಡ ಕ್ಲಸ್ಟರ್ನ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕ ಬಂಧುಗಳಿಗೂ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ಜೊತೆಗೆ ಈ ಸುಮಾರು ಮೂರ್ನಾಲ್ಕು ದಿನಗಳಿಂದ ಎಂ ಎಚ್ ಆರ್ ಡಿ ತಿದ್ದುಪಡಿ ಕಾರ್ಯದಲ್ಲಿ ಕಾರ್ಯನಿರ್ವಹಣೆ ಮಾಡಿರುವಂತಹ ನಮ್ಮ ಕ್ಲಸ್ಟರ್ನ ಶಿಕ್ಷಕರು ಆಗಿರುವಂಥ ಎಂ ಐ ಅವರಿಗೆ ಗುರುಗಳಿಗೂ, ಬಿ ಟಿ ಕೆಂಚನಗುಡ್ ಗುರುಗಳಿಗೂ ಹಾಗೂ ಬಿ ಜಿ ಪಟ್ಟಣಶೆಟ್ಟಿ ಗುರುಮಾತೆಯವರಿಗೂ ಸಹ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ಸುಮಾರು ಒಂದು ಸಾವಿರದ ಎಂಟು ಅಪಾರ I D create ಆಗಿದ್ದು, ಈ ಮೂರು ದಿನಗಳ ಹಿಂದೆ ಸುಮಾರು ಹದಿನೈದು ನೂರು ಅಪಾರ I D create, ಸುಮಾರು ಹದಿನೈದು ನೂರು ಅಂದರೆ ಸುಮಾರು ಹದ ಹದಿಮೂರು ನೂರು I D create ಒಂದು ಮೂರು ದಿನಗಳ ಅಂತರದಲ್ಲಿ ಆಗಿವೆ. ಎಂ ಎಚ್ ಆರ್ ಡಿ ತಿದ್ದುಪಡಿ ಕಾರ್ಯ ಪ್ರಾರಂಭವಾಗಿನಿಂದ ಮೂರು ದಿನಗಳಲ್ಲಿ ಸುಮಾರು ಮುನ್ನೂರು ಅಪಾರ I D create ಆಗಿ ನಮ್ಮ ನಾಲತ್ವಾಡ ಕ್ಲಸ್ಟರ್ನ ಒಟ್ಟಾರೆ ನಾಲ್ಕು ಸಾವಿರದ ಎಂಟು ಮಕ್ಕಳ ಅಪಾರ I D create ಆಗಬೇಕಾಗಿದ್ದು ಒಟ್ಟು ದಾಖಲಾತಿ, ಅದರಲ್ಲಿ ಸುಮಾರು ಹದಿಮೂರು ನೂರದಿಂದ ಹದಿನಾಲ್ಕು ನೂರು ಪ್ಲಸ್ ಅಪಾರ I D create ಆಗಿದ್ದಾವೆ. ಸುಮಾರು ಮೂರು ದಿನಗಳ ಅಂತರದಲ್ಲಿ ಮುನ್ನೂರಕ್ಕೂ ಪ್ಲಸ್ ಹೆಚ್ಚು ಅಪಾರ I D create ಆಗಿದ್ದಾವು. ಆದ್ದರಿಂದ ತಮ್ಮೆಲ್ಲರಿಗೂ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ಜೊತೆಗೆ ಅತ್ಯಂತ ಅಪಾರ I D ಸುಮಾರು ನಾಲ್ಕು ದಿನಗಳ ಹಿಂದ ಅಪಾರ I D create, ಒಂದೇ ಒಂದು ಅಪಾರ I D create ಮಾಡದೇ ಇರುವಂತ ಮೂರು ಶಾಲೆಗಳಿದಾವೆ ನಮ್ಮ ನಾಲತ್ವಾಡ ಕ್ಲಸ್ಟರ್ನಲ್ಲಿ. ಒಂದು ವಿಶೇಷವಾಗಿ ಆ ಮೂರು ಶಾಲೆಗಳು, ಒಂದು ವೀರೇಶ್ವರ ಪ್ರೌಢಶಾಲೆ ನಾಲತ್ವಾಡ್, ಒಂದು ಮುರಾರ್ಜಿ ವಸ ವಸತಿ ಶಾಲೆ ನಾಲತ್ವಾಡ್ ಹಾಗೂ ಅಮರೇಶ್ವರ ಪ್ರಾಥಮಿಕ ಶಾಲೆ ನಾಲತ್ವಾಡ್. ಎಂಟುನೂರ ಹತ್ತೊಂಬತ್ತು ಮಕ್ಕಳ ಸಂಖ್ಯೆಯನ್ನ ಹೊಂದಿರುವಂತ ವೀರೇಶ್ವರ ಪ್ರೌಢಶಾಲೆಯ ಇದುವರೆಗೂ ಐವತ್ತೇಳು ಅಪಾರ I D create ಮಾಡಿರುವುದ ಜನರೇಟ್ ಮಾಡಿರುವುದರ ಬಿಟ್ಟರೆ ಸುಮಾರು ಮೂರು ದಿನಗಳಿಂದ ಒಂದೇ ಒಂದು ಅಪಾರ I D create ಆಗಿರುವುದಿಲ್ಲ. ಜೊತೆಗೆ ಎರಡ್ನೂರ ಐವತ್ತಕ್ಕೂ ಪ್ಲಸ್ ಮಕ್ಕಳ ಸಂಖ್ಯೆಯನ್ನ ಹೊಂದಿರುವಂತಹ ಮೊರಾರ್ಜಿ ವಸತಿ ಶಾಲೆ ನಾಲತ್ವಾಡ ಐವತ್ತೇಳು ಮಕ್ಕಳನ್ನ ಅಪಾರ I D create ಮಾಡಿರೋದು ಬಿಟ್ಟರೆ ಇದುವರೆಗೂ ಒಂದೇ ಒಂದು ಅಪಾರ I D create ಆಗಿರುವುದಿಲ್ಲ. ಸುಮಾರು ತೊಂಬತ್ತಕ್ಕೂ ಪ್ಲಸ್ ಮಕ್ಕಳ ಸಂಖ್ಯೆಯನ್ನ ಹೊಂದಿರುವುದಂತ ಅಮರೇಶ್ವರ ಪ್ರಾಥಮಿಕ ಶಾಲೆ ಏಳು ಮಕ್ಕಳನ್ನ ಅಪಾರ I D create ಮಾಡುವುದರ ಬಿಟ್ಟರೆ ಇದುವರೆಗೆ ತೊಂಬ ಎಂಬತ್ತು ಮೂರು ಮಕ್ಕಳ ಅಬ ಅಪಾರ I D create pending ಉಳಿಸಿಕೊಂಡಿದ್ದಾರೆ. ಈ ಮೂರು ಶಾಲೆಗಳ ಜೊತೆಗೆ ಗಾಳ್ಪೂಜಿ ಮೊರಾರ್ಜಿ ವಸತಿ ಶಾಲೆ ಗಾಳ್ಪೂಜಿ ಸಹ ಎರಡ್ನೂರ ಐವತ್ತಕ್ಕೂ ಪ್ಲಸ್ ಮಕ್ಕಳ ಸಂಖ್ಯೆ ಇದ್ದಾಗ್ಯೂ ಸಹ ನಲವತ್ತೇಳು ಅಪಾರ I D create ಮಾಡುವುದನ್ನು ಬಿಟ್ಟರೆ ಮತ್ತ ಯಾವುದೇ ತರನಾಗಿ ಮಾಡಿಲ್ಲ. ಮೊದಲನೇ ದಿನ ಹತ್ತು ಮಕ್ಕಳ ಅಪಾರ I D create ಮಾಡಿದ್ರೆ ಬಿಟ್ಟರೆ ಮೊರಾರ್ಜಿ ವಸತಿ ಶಾಲೆ ಗಾಳ್ಪೂಜಿನೂ ಸಹ ಇದರೊಳಗೆ ಮತ್ತು ಯಾವುದೇ ತರನಾಗಿ ಅಪಾರ I D create ಆಗಿರುವುದಿಲ್ಲ. ಈ ನಾಲ್ಕು ಶಾಲೆ ಒಂದು ವೇಳೆ ಈ ಮೂರು ನಾಲ್ಕು ದಿನಗಳ ಹಿಂದೆ ಅಪಾರ I D create ಮಾಡಿದ್ರಪ್ಪ ಅಂತಂದ್ರ ನಮ್ಮ ನಾಲತ್ವಾಡ ಕ್ಲಸ್ಟ್ರು ಈ ದಿನ ಮೂವತ್ತನೇ ತಾರೀಕಿಗೆ ತಾಲೂಕಿನಲ್ಲಿ ನಂಬರ್ ಒನ್ ಪಟ್ಟವನ್ನ ಅಪಾರ I D create ಮಾಡುವುದರಲ್ಲಿ ಅಲಂಕರಿಸ್ತಿತ್ತು. ಆದ್ದರಿಂದ ಈ ನಾಲ್ಕು ಶಾಲೆಯ ಮುಖ್ಯೋಪಾಧ್ಯಾಯರು ವಿಶೇಷ ಕಾಳಜಿ ವಹಿಸಿ, ಅದರಲ್ಲಿ ವೀರೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲಾ ಶಿಕ್ಷಕ ಬಂಧುಗಳು ಅಪಾರ I D create ಮಾಡುವುದರಲ್ಲಿ ನಾಳೆಯಿಂದನೇ, ನಾಳೆ ಯಾಕೆ ಇವತ್ತಿನಿಂದಲೇ ಹಬ್ಬವನ್ನು ನಾವು ಮುಗಿಸಿ ಅಪಾರ I D create ಮಾಡುವುದರಲ್ಲಿ ನಾವು ತಲ್ಲೀನರಾಗಬೇಕಾಗಿರುತ್ತದೆ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಣ್ಣಿನ ಸಭೆಯಲ್ಲಿ ಹೇಳಿರುವಂತೆ ನಾವೆಲ್ಲರೂ ಆ ಅಪಾರ I D create ಮಾಡೋದ್ರಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸಿ, ಈಗಾಗಲೇ ನಮ್ಮ ನಾಲತ್ವಾಡ ಕ್ಲಾ ಶಾಲೆ ಕ್ಲಸ್ಟರ್ನ ಈ ನಾಲ್ಕು ಶಾಲೆಗಳನ್ನು ಹೊರತುಪಡಿಸಿ ಎಲ್ಲ ಮುಖ್ಯೋಪಾಧ್ಯಾಯರು ಅತ್ಯಂತ ಕಾಳಜಿಪೂರ್ವಕವಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಮಾನ್ಯ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಆಗಿರುವಂಥ ಶ್ರೀ ಬಿ ಎಚ್ ಮುದ್ನೂರ್ ಗುರುಗಳ ಒಂದು ಮುಖ್ಯ ಗುರುಗಳ ಒಂದು ಸಭೆಯಲ್ಲಿ ಮಾರ್ಗದರ್ಶನದೊಂದಿಗೆ ಅತ್ಯಂತ ಕಾಳಜಿಪೂರ್ವಕವಾಗಿ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಅತ್ಯಂತ ನಮ್ಮ ನಾಲತ್ವಾಡ ಕೃಷ್ಣನ ಪ್ರಗತಿ ಅತ್ಯಂತ ನಿರಾಸಾದಾಯಕ ಇದೆ ಅಂತಂದು ತಿಳಿದು ಈ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲು ಕಾರಣೀಕರ್ತರಾಗಿರುತ್ತಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸುವುದರ ಜೊತೆಗೆ ನಾಳೆ ಮಂಗಳವಾರ M L A M P S Nalatwad ಶಾಲೆಯಲ್ಲಿ ಮತ್ತೆ ಎಂ ಎಚ್ ಆರ್ ಡಿ ತಿದ್ದುಪಡಿ ಕಾರ್ಯವು ಕೇವಲ ಒಂದು ದಿನಗಳ ಬಾಕಿ ಬಾಕಿ ಇರುತ್ತದೆ. ಅದು ಮಾನ್ಯ ಕ್ಷೇತ್ರ ರಕ್ಷಣಾಧಿಕಾರಿಗಳ ಅನುಮತಿಯನ್ನು ಪಡೆದು ನಾಳೆ ಒಂದು ದಿನ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಮಾತ್ರ ಅವಕಾಶವನ್ನ ಮಾನ್ಯ ಕ್ಷೇತ್ರ ರಕ್ಷಣಾಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ಆ ಒಂದು ದಿನದ ಅವಧಿಯನ್ನ ಎಲ್ಲ ಮುಖ್ಯೋಪಾಧ್ಯಾಯರು ಸದುಪಯೋಗಪಡಿಸಿಕೊಂಡು ನಮ್ಮ ಅಪಾರ ಪ್ರಗತಿಯು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಅದರ ಜೊತೆಗೆ ಈಗೇನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ದೀರಿ, ಇನ್ನೂ ಕೆಲವು ಆ ಮಕ್ಕಳ ಸಂಖ್ಯೆ ಬಹಳ ಫಿಫ್ಟಿ ಶೇಕಡ ಐವತ್ತರಷ್ಟು ಪ್ರಗತಿಯನ್ನು ಸಾಧಿಸಿದ ಶಾಲೆಗಳು ಒಂದು ಎಚ್ ಪಿ ಎಸ್ ವೀರೇಶ್ ನಗರ, ವೀರೇಶ್ವರ ಪ್ರಾಥಮಿಕ ಶಾಲೆ, ಆ ಉಳಿದಂತೆ ಯಾವುದೇ ಶಾಲೆಯು ಪ್ರಗತಿಯನ್ನ ಸಾಧಿಸಿಲ್ಲ. ಆದರೂ ಸಹ ತಮ್ಮ ನಿರೀಕ್ಷೆಗೆ ನಮ್ಮ ನಿರೀಕ್ಷೆಗೆ ಮೀರಿ ಎಲ್ಲರೂ ಪ್ರಗತಿಯನ್ನ ಸಾಧಿಸಿದ್ದೀರಿ. ನಾಳೆಯ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿನಿತ್ಯ ಇಪ್ಪತ್ತರಿಂದ ಹದಿನೈದು, ಹದಿನೈದರಿಂದ ಹತ್ತು, ಕನಿಷ್ಠ ಇಪ್ಪತ್ತು ಮಕ್ಕಳ ಅಪಾರ I D create ಮಾಡುವುದರಲ್ಲಿ ಮುಖ್ಯೋಪಾಧ್ಯಾಯರು ತಲ್ಲೀನರಾಗಬೇಕು. ಹೆಚ್ಚಿನ ಮಾರ್ಗದರ್ಶನವನ್ನ ಇಲಾಖೆಯಿಂದ ಆಗಲಿ, ನನ್ನಿಂದ ಆಗಲಿ, ನಮ್ಮ ಶಿಕ್ಷಣ ಸಂಯೋಜಕರಿಂದ ಆಗಲಿ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಆಗಲಿ, ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳಿಂದ ಆಗಲಿ ಮಾರ್ಗದರ್ಶನವನ್ನು ಪಡೆದು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅಪಾರ I D create ಅನ್ನ ಮಾಡಬೇಕು. ಆ ಇನ್ನೊಂದು ವಿಶೇಷ ಸುದ್ದಿ ಏನಪ್ಪಾ ಅಂತಂದ್ರೆ, ಆ ಕೇವಲ ಎರಡು ದಿನಗಳ ಅಲ್ಲಿ ಆ ಮಕ್ಕಳ ಹೊಸ ಆಧಾರ್ ಕಾರ್ಡ್ ಅಪ್ಡೇಟ್ ಆಗುವುದು ಅಪ್ಡೇಟ್ ಆಗುವುದರಿಂದ ಮಕ್ಕಳ ತಿದ್ದುಪಡಿ ಕಾರ್ಯವು ಅತಿ ವೇಗವನ್ನ ಪಡೆದುಕೊಂಡಿರುವುದರಿಂದ ನಿನ್ನೆ ದಿನದಿಂದ ಆ ಅಪ ಮಕ್ಕಳ ತಿದ್ದುಪಡಿ ಕಾರ್ಯವು ಆಧಾರ್ ತಿದ್ದುಪಡಿ ಕಾರ್ಯವು ಹೆಚ್ಚಿನ ಸಂಖ್ಯೆಯಲ್ಲಿ ತಿದ್ದುಪಡಿ ಮಾಡಿದಂತ ಆಧಾರ್ ಕಾರ್ಡನ್ನ ಎರಡು ದಿನದಲ್ಲಿ ಮಕ್ಕಳ ಅಪ ಆಧಾರ್ ತಿದ್ದುಪಡಿ ಆಗುತ್ತದೆ. ಮಕ್ಕಳ ಅದು ಅದಕ್ಕೆ ಪೂರ್ವದಲ್ಲಿ ಏನು ಮಕ್ಕಳಿಗೆ ಒಂದು ಜನರೇಟ್ ಸ್ಲಿಪ್ ಬರ್ತಲ್ಲ, ಆ ಒಂದು ಸ್ಲಿಪ್ ಇಟ್ಕೊಂಡು ಮಕ್ಕಳ ಆಧಾರ್ ವೆರಿಫಿಕೇಶನ್ ಆಗಿರ್ಬೋದು, ಅಪಾರ I D create ಮಾಡುವುದರಿಂದ ಅದರೂ ಸಹ ಮೂಲಕ ನಡೀತದೆ. ಈ ಒಂದು ಮಾಹಿತಿಯನ್ನು ಎಲ್ಲ ಮುಖ್ಯ ಗುರುಗಳು ಗಮನಿಸಿ ಇದುವರೆಗೆ ತಿದ್ದುಪಡಿ ಆದಂತ ಮಕ್ಕಳ ಅಪಾರ ಐ ಡಿಯನ್ನು ಸಹ ಜನರೇಟ್ ಮಾಡ್ಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಒಂದು ಅಭೂತಪೂರ್ವವಾದಂತ ಆ ಸಂತೋಷವನ್ನ ಹಂಚಿಕೊಳ್ಳಲು ನನಗೆ ಬಹಳ ಸಂತೋಷವೆನಿಸುತ್ತದೆ. ಸುಮಾರು ಆ ದಿನಗಳಿಂದ ಒಂದು ಹದಿನೈದು ದಿನಗಳಿಂದ ನಮ್ಮ ಕ್ಲಸ್ಟರ್ ಅತ್ಯಂತ ಆ ಶೋಚನೀಯ ಸ್ಥಿತಿಯಲ್ಲಿತ್ತು. ಹದಿನೈದನೇ ಸ್ಥಾನ, ಹದಿನೆಂಟನೇ ಸ್ಥಾನ, ಇಪ್ಪತ್ತನೇ ಸ್ಥಾನ, ಇಪ್ಪತ್ನಾಲ್ಕನೇ ಸ್ಥಾನದಾಗಿತ್ತು. ಶೀಘ್ರವಾಗಿ ಪುಟಿದಿ ಮೇಲೆ ಏಳಲು ತಾವೆಲ್ಲರೂ ಸಹಕರಿಸಿದ್ದೀರಿ. ಆರನೇ ಸ್ಥಾನದಾಗಿದ್ದೀವಿ ನಾವು. ನಾಳೆಯ ದಿನ ಆ ಒಂದನೇ ಸ್ಥಾನಕ್ಕೆ ಬರಲು ತಾವೆಲ್ಲರೂ ಸಹಕಾರ ಮಾರ್ಗದರ್ಶನವನ್ನ ನೀಡಬೇಕಂತಂದು ತಮ್ಮೆಲ್ಲರಿಗೆ ವಿನಂತಿಸಿಕೊಳ್ಳುತ್ತಾನ. ಇದನ್ನೊಂದು ಆರನೇ ಸ್ಥಾನದಾಗ ಅದೀವಂತನ್ನ ನಾವೆಲ್ಲರೂ ನಿರ್ಲಕ್ಷ್ಯ ಮಾಡೋದು ಬೇಡ. ಆರನೇ ಸ್ಥಾನದಿಂದ ಇಪ್ಪತ್ತನೇ ಸ್ಥಾನಕ್ಕೂ ಹೋಗ್ಬೋದು, ಹದಿನೆಂಟನೇ ಸ್ಥಾನಕ್ಕೂ ಹೋಗ್ಬೋದು. ಆದರೆ ನಾವೆಲ್ಲರೂ ಆ ಥರ ಮಾಡೋದು ಬೇಡ. ನಾವು ಆರನೇ ಸ್ಥಾನದಿಂದ ಒಂದನೇ ಸ್ಥಾನಕ್ಕೆ ಹೋಗೋರು ಎಲ್ಲರೂ ಪ್ರಯತ್ನ ಮಾಡೋಣ. ಎಲ್ಲ ಮುಖ್ಯೋಪಾಧ್ಯಾಯರು ಅತ್ಯಂತ ಉತ್ಸುಕತರಾಗಿ ಇಲಾಖೆಯ ನಿಯಮವನ್ನು ಪಾಲನೆ ಮಾಡಿದ್ದರೆ ಅದಕ್ಕೆ ವಿಶೇಷವಾದ ನಮಸ್ಕಾರಗಳನ್ನು ಜೊತೆಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಮತ್ತೊಮ್ಮೆ ನಾಳೆಯಿಂದನೇ ಈ ಅಪಾರ I D create ಮಾಡುವುದರಲ್ಲಿ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಎಲ್ಲ ಶಿಕ್ಷಕರು ಸಹಕಾರ ಮಾಡಲೇಬೇಕು. ಆ ಮುಖ್ಯೋಪಾಧ್ಯಾಯರಿಗೆ ಶಿಕ್ಷಕರು ಯಾವ ತರನಾಗಿ ಸಹಕಾರ ಮಾಡಬೇಕಪ್ಪ ಅಂತಂದ್ರ ತಮ್ಮ ತಮ್ಮ ಶಾಲೆಯ ಮಕ್ಕಳ ಆಧಾರ್ ಕಾರ್ಡನ್ನು ಮೊದಲು ಸಂಗ್ರಹಿಸಿಕೊಳ್ಳುವುದರಲ್ಲಿ ಶಿಕ್ಷಕರು ಸಹಕಾರ ಮಾಡಬೇಕು. ಪ್ರತಿಯೊಂದು ಶಾಲೆಯ ಶಿಕ್ಷಕರು ವರ್ಗವಾರು ಮಕ್ಕಳ ಆಧಾರ್ ಕಾರ್ಡನ್ನ ಕೇಂದ್ರೀಕರಿಸಿಕೊಂಡು ಕ್ರೋಢೀಕರಿಸಿಕೊಂಡು ಎಂ ಎಚ್ ಆರ್ ಡಿಗೂ ಹಾಗೂ ಎಸ್ ಎ ಟಿ ಎಸ್ಗೂ ಹಾಗೂ ಒನ್ ನಂಬರ್ ರಿಜಿಸ್ಟರ್ನಲ್ಲಿ ಇರುವಂಥ ಆ ಮಕ್ಕಳ ಹೆಸರಿಗೆ ಏನು ವ್ಯತ್ಯಾಸ ಅದವನ್ನು ಗುರುತಿಸಿಕೊಂಡು ಮುಖ್ಯ ಗುರುಗಳಿಗೆ ಮಾರ್ಗದರ್ಶನ ಮಾಡಿ ಆ ಆ ಮಾರ್ಗದರ್ಶನದ ನಂತರ ಏನು ಆಧಾರ್ ತಿದ್ದುಪಡಿ ಮಾಡಬೇಕು, ಎಂ ಎಚ್ ಆರ್ ಡಿ ತಿದ್ದುಪಡಿ ಮಾಡಬೇಕು, ನೇರವಾಗಿ ಅಪಾರ I D generate ಆಗುತ್ತದೆಯೋ ಅನ್ನೋದನ್ನ ಪರಿಶೀಲಿಸಿಕೊಂಡು ಮುಖ್ಯ ಗುರುಗಳಿಗೆ ಮಾರ್ಗದರ್ಶನ ಮಾಡಿದ್ದಾತಪ್ಪ ಅಂತಂದ್ರೆ ಮುಖ್ಯ ಗುರುಗಳು ಸದಾ ಕ್ರಿಯಾಶೀಲರಾಗಿದ್ದು ಎಲ್ಲರೂ ಆ ಯುದ್ಧೋಪಾದಿಯಲ್ಲಿ ಅಪಾರ I D create ಮಾಡುತ್ತಿದ್ದಾರೆ. ಅವರಿಗೆ ತಾವು ಸಹಕಾರ ಮಾಡಿ ತಾವು ಅಪಾರ I D create ಅಲ್ಲಿ ಮಾಡಲು ಸಹಕರಿಸಬೇಕಂತಂದು ವಿನಂತಿಸಿಕೊಳ್ಳ ವಿನಂತಿಸಿಕೊಳ್ಳುತ್ತಾ ಈ ದಿನ ಆ ಎಳ್ಳಮಾಸಿ ಇರುವುದರಿಂದ ಎಲ್ಲರೂ ಆ, ನೆಮ್ಮದಿಯಿಂದ ಅತ್ಯಂತ ಸಂತೋಷದಿಂದ ಈ ನಮ್ಮ ಒಡನಾಡಿಯಾದಂಥ ಎಳ್ಳಮಾಸಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಈ ದಿನ ಅಪಾರ್ ಹಾಗೂ ಆಧಾರ್ ಮಾಡುವಂತ ಕಾರ್ಯವನ್ನ ಬದಿಗಿಟ್ಟು ಬಿಡೋಣ, ಎಲ್ಲರೂ ಬದಿಗಿಟ್ಟು ಬಿಡೋಣ. ನಾಳೆ ದಿನನ ನಾವು ಅಪಾರ I D ಮತ್ತು ಆಧಾರ್ ವೆರಿಫಿಕೇಶನ್ ಮಾಡೋಣ. ಈ ದಿನ ಯಾವುದೇ ತರನಾಗಿ ಮಾಡೋದು ಬೇಡ. ರಿಲ್ಯಾಕ್ಸೇಷನ್ ಕೊಡುವ ನಮ್ಮ ಕುಟುಂಬದ ಜೊತೆ ನಮ್ಮ ಮಕ್ಕಳ ಜೊತೆ ಅತ್ಯಂತ ಸಂತೋಷದಿಂದ ಹೊಲಗಳಿಗೆ ಹೋಗಿ ಹಬ್ಬವನ್ನು ಆಚರಣೆ ಮಾಡಿ ಸಂತೋಷವನ್ನು ಅನುಭವಿಸೋಣ ಅಂತಂದು ಹೇಳುತ್ತಾ ಈ ಒಂದು ಸಂತೋಷಕ್ಕೆ ಕಾರಣೀಕರ್ತರಾದಂಥ ಸಮಸ್ತ ನಾಲತೋಡ ಕ್ಲಸ್ಟರ್ನ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಶಿಕ್ಷಕ ಬಂಧುಗಳಿಗೆ ಮಾರ್ಗದರ್ಶನ ಮಾಡಿದಂಥ ಎಲ್ಲ ಅಧಿಕಾರಿ ವರ್ಗಗಳಿಗೆ ನಮಸ್ಕಾರ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.